ಅಂತ ಮಹಾನುಭಾವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕುಡಚಿ ವರದಿ.
ಜ್ಯೋತಿಯ ಬಲದಿಂದ
ಕುಡಚಿ ಪಟ್ಟಣದಲ್ಲಿ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ. ಕುಡಚಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಶಿವನ ಡಂಗುರ ಮಹಾಶಿವರಾತ್ರಿ ಮಹೋತ್ಸವ 2025 ವಿಶ್ವ ಪರಿವರ್ತನೆಗಾಗಿ ಪರಮಪಿತ ಪರಮಾತ್ಮ ನಿರಾಕಾರ ಶಿವ ಭಗವಾನು ದ್ವಾಚ ಮತ್ತು ದ್ವಾದಶಿ ಜ್ಯೋತಿರ್ಲಿಂಗ ದರ್ಶನ ಮತ್ತು ಬೃಹತ್ತಾಕಾರ 15 ಅಡಿ ಎತ್ತರದ ಶಿವಲಿಂಗ ದರ್ಶನ ಕಾರ್ಯಕ್ರಮ 5 ದಿನಗಳ ಕಾಲ ನಡೆಯುತ್ತದೆ.
ಎಲ್ಲರೂ ನಮ್ಮ ಆತ್ಮಜ್ಯೋತಿಯನ್ನು ಬೆಳೆಸ್ಕೊಳ್ಳೋಣ. ತಮ್ಮ ಟಾರ್ಚ್ಗಳಿದ್ರೆ ಮೊಬೈಲ್ಗಳ ಟಾರ್ಚ್ಗಳನ್ನು ಹಚ್ಚಿ ತಾವು ಕುಂತಲ್ಲೇ ಜ್ಯೋತಿಯನ್ನು ಬೆಳಗಿಸಬೇಕು. ತಮ್ಮ ತಮ್ಮ ಮೊಬೈಲ್ಗಳ ಮುಖಾಂತರ, ಟಾರ್ಚ್ಗಳ ಮುಖಾಂತರ ತಾವು ಕೂಡ ಜ್ಯೋತಿಯನ್ನು ಬೆಳಗ ಎಲ್ಲ ಮಹೋದಯರು ಪಾಲ್ಗೊಳ್ಳಬೇಕು.
ರಾಜಯೋಗಿನಿ ಬ್ರಹ್ಮಕುಮಾರಿ ವಿದ್ಯಾ ಅಕ್ಕನವರ ನೇತೃತ್ವದಲ್ಲಿ ಕುಡಚಿ ಜ್ಞಾನಯೋಗ ಭವನದಲ್ಲಿ ನಡೆದ ಕಾರ್ಯಕ್ರಮ.
ಇಡೀ ವಿಶ್ವಕ್ಕೆ ಈ ಭಗವಂತನ ಸಂದೇಶ ಮುಟ್ಲಿ. ಪರಮಾತ್ಮ ನಮ್ಮೆಲ್ಲರ ತಂದೆ ಈ ಭೂಮಿಗೆ ಅವತರಿತನಾಗಿ 89 ವರ್ಷಗಳಾಯಿತು.
ಕುಡಚಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮುಖಂಡರು ಪ್ರಮುಖ ಸಮ್ಮುಖದಲ್ಲಿ ಮಂಗಳವಾದ್ಯ ಮೇಳದೊಂದಿಗೆ ಜ್ಯೋತಿರ್ಲಿಂಗಗಳ ಶಾಂತಿ ಯಾತ್ರೆ ಜರುಗಿತ್ತು.
ಆ ಸಂದೇಶ ಪ್ರತಿ ಮನೆ ಮನೆಗೂ ಮನ ಮನಗಳಿಗೆ ಮುಟ್ಟಲಿ ಅಂತ ಆ ಧ್ವಜವನ್ನ ಹಾರಿಸೋಣ.
ಹಂಚಿನಾಳ ಗ್ರಾಮದ ಭಕ್ತಿ ಯೋಗಾಶ್ರಮದ ಶ್ರೀ ಮಹೇಶಾನಂದ ಸ್ವಾಮೀಜಿ ಮತ್ತು ಕಾಂಗ್ರೆಸ್ ಪಕ್ಷದ ಯುವ ಧುರೀಣ ಅಮಿತ್ ಘಾಟ್ಕೆ, ಬ್ರಹ್ಮಕುಮಾರಿ ಮೀರಾ ಅಕ್ಕನವರು ಶಿವಧ್ವಜಾರೋಹಣ ಮಾಡಿ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾನ್ನಿಧ್ಯ ವಹಿಸಿದ ಹಂಚಿನಾಳ ಭಕ್ತಿ ಯೋಗಾಶ್ರಮದ ಪೂಜ್ಯ ಶ್ರೀ ಮಹೇಶಾನಂದ ಸ್ವಾಮೀಜಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರತ್ನಂಜಯ ಕದ್ದು, ಜಯಕುಮಾರ್ ಸನದಿ, ದತ್ತಾ ಸನ್ನಕ್ಕಿ, ಶಿವಪ್ಪ ಗಸ್ತಿ, ಸಂಜು ರಡರಟ್ಟಿ, ಮೋಹನ್ ಲೋಹಾರ್ ಮತ್ತು ಬೇರೆ ಬೇರೆ ಗ್ರಾಮದ ಬ್ರಹ್ಮಕುಮಾರಿಯರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raybag.
ವಿಶ್ವದಲ್ಲಿನೇ ಅತಿ ಶ್ರೇಷ್ಠವಾಗಿರುವಂತಹ ಈ ಸಾರಿಯ ಶಿವರಾತ್ರಿಯಲ್ಲಿ ನಾವು ಶಿವಾನುಭವ ಮಾಡಬೇಕು. ಪ್ರಾರಂಭಿಸೋಣ. ಅದಕ್ಕೆ ಮನಸ್ಸನ್ನ ಶಾಂತ ಒಂದು ನಿಮಿಷಗಳ ಧ್ಯಾನವನ್ನ ಮಾಡಿ ನಂತರ ಮುಂದಿನ ಮಾತುಗಳನ್ನ ಕೇಳೋಣ. ದಯವಿಟ್ಟು ಎಲ್ಲರೂ ಒಂದು ಕ್ಷಣ ತಮ್ಮ ಉಸಿರಿನ ಕಡೆಗೆ ಗಮನ, ಪೂರ್ಣ ಶಾಂತರಾಗಿ ಶಾಂತರಾಗಿ ಕಡೆಗೆ ಏಕಾಗ್ರ. ಶಿವ ಶಕ್ತಿಗಳು ಧಾರಾಕಾರವಾಗಿ ನನ್ನ ಮನ ಇದೆ, ಶಕ್ತಿಯಾಗಿದೆ. ಇಡೀ ವಿಶ್ವ ಶಿವಮಯವಾಗ್ತಾ ಅತಿ ಭಕ್ತಿಯಿಂದ ಶ್ರದ್ಧೆಯಿಂದ 5 ಸಾರಿ ಓಂ ನಮಃ ಶಿವಾಯ, ಓಂ ಶಿವಾಯ.
ನಿತ್ಯ ಶಿವರಾತ್ರಿ, ನಿತ್ಯ ಶಿವರಾತ್ರಿಯನ್ನ ಆಚರಿಸಲಿಕ್ಕೆ ಸಾಧ್ಯ ಇದೆಯಾ? ಸದಾಕಾಲ ನಾನು ಉಪವಾಸ ಮಾಡ್ಬೋದಾ? ಸತ್ಯ ಶಿವರಾತ್ರಿಯನ್ನ ನಾನು ಆಚರಣೆ ಮಾಡಬೇಕು ಅಂದ್ರೆ ಶಿವ ಯಾರು ಅನ್ನೋದನ್ನ ನಾನು ಯಥಾರ್ಥವಾಗಿ ಮೊದಲು ಆಗಿದೆ. ಈ ಸಾರಿ ಸಕಲ ಗ್ರಾಮದ ಜನರಿಗೆ
हो आप वो फरिश्ते शुभ होता जिनका, हो आप शुभ होता जिनका, उमंगों का नजराना, उमंगों का नजराना, उमंगों का नजराना, आने से आदत है दिल से आपका।
ಯಾವುದೇ ಪ್ರಕಾರದ ಫೀಸ್ಗಳಿಲ್ಲದೆ ಎಲ್ಲರ ಸೇವೆಗಾಗಿ ಈ ವಿದ್ಯಾಲಯ ತನ್ನ ಕಾರ್ಯ ಮಾಡ್ತಾ ಇದೆ. 21 ವಿಂಗ್ಗಳ ಮೂಲಕ ಎಲ್ಲ ವರ್ಗದವರ ಉನ್ನತಿಗಾಗಿ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿದ್ಯಾಲಯಕ್ಕೆ ನಾನು ಸ್ವಾಗತ ಕೋರ್ತಾ,
ನಮ್ಮ ಭಾರತ ದೇಶದಲ್ಲಿ 10-11 ಸಾವಿರ ಕೇಂದ್ರಗಳನ್ನು ಹೊಂದಿ ಮುಖ್ಯ
ಲಿಗಲ್ಲಿ ಪ್ರೊಸೀಜರ್ ಅಂತ ಹೇಳ್ತೀವಿ ಅದಕ್ಕೆ. ಏನಂತ ಅಲ್ಲಿ ಭಸ್ಮದ ರುದ್ರಾಕ್ಷಿ ಅದ. ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಅವನ ಕಣ್ಣೀರು. ತ್ರಿಪುರವನ್ನು ಸಂಹಾರ ಮಾಡೋ ಟೈಮ್ದಾಗ ಯೋಗಿ ಶಿವ ಯಾವಾಗ ತ್ರಿಶೂಲ್ ತಗೊಂಡ್ ತನ್ನ ಜಡೆಯನ್ನು ಜಾಡಿಸಿದ, ಅವನ ಕಣ್ಣಿನ ಹನಿ ನೀರು ಭೂಮಿ ಮೇಲೆ ಬೀಳೋದ್ರಿಂದ ಅದರಿಂದ ಉತ್ಪನ್ನವಾದಂತ ಒಂದು ಸುಂದರವಾದಂತ ವೃಕ್ಷ. ಆ ವೃಕ್ಷದಲ್ಲಿರುವಂತಹ ಒಂದು ಕಾಯಿ ಒಳಗಿರುವಂತ ಬೀಜ ಐತೆಲ್ಲ, ಐದು ಮುಖ ಅಲ್ಲ, ಪಂಚಮುಖ, ಪಂಚಮುಖ ಐದು ಅಕ್ಷರ ಮಂತ್ರ, ಪಂಚಾಕ್ಷರಿ ಮಂತ್ರದ ಪ್ರತೀಕವಾದಂತ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಐದು ಆಚಾರ, ಆರು ಸ್ಥಳ, ಎಂಟು ಆವರಣಗಳಿಂದ ಕೂಡಿರ್ತಕ್ಕಂಥ ಇದೊಂದು ಸಬ್ಜೆಕ್ಟ್. ಇನ್ನೊಂದು ತಿಳ್ಕೋಬೇಕು, ಎರಡು ಶಿವ, ಒಂದು ಯೋಗಿ ಶಿವ, ಇನ್ನೊಂದು ಪರಮಶಿವ. ಭಾರತ ದೇಶದಲ್ಲಿ ಶಾಸ್ತ್ರಕ್ಕೆ ಬಹಳ ಮಹತ್ವದ ಇದು ಒಂದು. ಎರಡನೇದು ಶಾಸ್ತ್ರದೊಳಗ ಗುರುವಿಗೆ ಅತಿ ಬಹಳ ಮಹತ್ವ. ಜೀವನದೊಳಗ ನಿಮ್ ಕೈಯಾಗ ಒಂದು ಟಾರ್ಚ್ ಇದಾಗೆಲ್ಲ ಹಚ್ಚಿದ್ರಲ್ಲ, ರಾತ್ರಿ ಪ್ರವಚನೋ ಸತ್ಸಂಗೋ, ನೀವು ಬ್ರಹ್ಮಕುಮಾರಿ ಕೇಂದ್ರಕ್ಕೋ, ಇದನ್ನೆಲ್ಲ ರಾತ್ರಿ ಕ್ಲಾಸ್ ಮುಗಿಸ್ಕೊಂಡು ಹೋಗೋತ್ನ್ಯಾಗ ನಿಮ್ ಕೈಯಾಗ ಒಂದು ಬ್ಯಾಟ್ರಿ ಇರ್ತದೆ.